ನಾವು ಆಟೋ ಡ್ರೈವರು ಬಂದು ಒಂದು ನಾನು ಇಸ್ಪೇಟ್ ಆಡ್ತಿದ್ದೆ ಡ್ರಿಂಕ್ಸ್ ಮಾಡ್ತಿದ್ದೆ ಸ್ಮೋಕ್ ಮಾಡ್ತಿದ್ದೆ ಇಸ್ಪ್ರೆಟ್ ಆಡಕ್ ಹೋಗ್ಲಿ ನಾನು ಒಂದು ಇಪ್ಪತ್ತೆರಡು ಲಕ್ಷ ಸಾಲ ಮಾಡ್ಕೊಂಡಿದ್ದೆ ಯಾರ ಹಿಂಗೆ ಈಗ ದೇವಸ್ಥಾನ ಈ ಸ್ಥಾನಕ್ಕೆ ಬರ್ತಿದವರು ನಮ್ ಗ್ರಾಮದಿಂದ ಬಂದು ಯಾರು ವಿಚಾರ ಕೇಳಿಸಿದ್ರು ಮತ್ತೆ ಅವ್ರ ಬಂದೇ ಬಂದಿದ್ದೀವಿ ನಾನು ಇಲ್ಲಿಗೆ ಬಂದ ನಂತರ ನಾನು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಡಿಸೆಂಬರ್ ಅಲ್ಲಿ ಬಂದಿದ್ದು ನಾನು ನಂತರ ಇಲ್ಲಿವರೆಗ ನಂದು ಇಪ್ಪತ್ತೆರಡು ಲಕ್ಷ ಸಾಲ ಇತ್ತು ಬಂದ ನಂತರ ಇಪ್ಪತ್ತೆರಡು ಲಕ್ಷ ಸಾಲ ಇವತ್ತು ಈ ಭಗವಂತ ಸ್ಥಾನ ಬಂದ್ಮೇಲೆ ಒಂದ್ ಒಳ್ಳೆದಾಗ ಇಲ್ಲಿ ಮೂರು ವರ್ಷ ಆಯ್ತು ಇಲ್ಲಿ ಬಂದ್ರೆ ತುಂಬಾ ಒಳ್ಳೇದಾಗಿದೆ ನಮಗೆ ಮನೆಯವರು ಸೊಪ್ಪು ಕುಡಿತಿದ್ರು ಅದೆಲ್ಲ ಬಿಟ್ಟಿದ್ದಾರೆ ಕೆಟ್ಟ ಎಲ್ಲ ಬಿಟ್ಟಿದ್ದಾರೆ ಇವಾಗ ಅವರು ಚೆನ್ನಾಗಿದಾರೆ ನಾವು ಚೆನ್ನಾಗಿದೀವಿ ಇಲ್ಲಿ ತುಂಬಾ ಒಳ್ಳೆದಾಗಿದೆ

ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ವಿರೂಪಾಕ್ಷಿಪುರ ಹೋಬಳ್ಳಿ ಬಾಣತಳ್ಳಿ ಎಂಬ ಗ್ರಾಮದಲ್ಲಿ ಶನೇಶ್ವರ ಕ್ಷೇತ್ರಕ್ಕೆ ನಾವು ಇವತ್ತು ಹೋಗ್ತಾ ಇದ್ದೀವಿ ಅಲ್ಲಿ ಜೋಡಿ ಬಸವೇಶ್ವರ ಮತ್ತು ಅರಳಿ ಮರ ಬನ್ನಿ ಮರ ತಾರೆ ಮರ ಬೆವನ ಮರ ಟೋಟ್ಲು ಐದು ಮರಗಳುಳ್ಳಂತಹ ಕ್ಷೇತ್ರಕ್ಕೆ ನಿಮ್ಮನ್ನ ಹೋಗ್ತಾ ಇದ್ದೀನಿ ಅಲ್ಲಿ ಮಾಟ ಮಂತ್ರ ಭೂತ ಇಂಥ ಯಾವೇ ಕಷ್ಟಗಳಿದ್ರೂ ಕೂಡ ನಿಮ್ಮನ್ನು ಪರಿಹಾರ ಮಾಡಿಸುವಂತಹ ಕ್ಷೇತ್ರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಬನ್ನಿ ಅಲ್ಲಿನ ಕ್ಷೇತ್ರ ಯಾವ ರೀತಿ ಇದೆ ಅನ್ನೋದನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ ಬನ್ನಿ ಹಾಗೆ ಈ ವಿಡಿಯೋನ ಯಾರು ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಲೈಟ್ ಮಾಡೋದು ಬೇಡ ವಿಡಿಯೋ ಹತ್ರ ಹೋಗೋಣ ನಮಸ್ಕಾರ ನಮಸ್ಕಾರ ನಿಮ್ಮ ಹೆಸರು ನಾಗರಾಜ್ ಅಂತ ಹೇಳಿ ಹಾಂ ಅಂದ್ರೆ ಈ ಕ್ಷೇತ್ರದ ಊರ ಹೆಸರೇನು ಇದು ಯಾವ ತಾಲೂಕು ಸೇರುತ್ತೆ ಯಾವ ಜಿಲ್ಲೆ ಸೇರುತ್ತೆ ರಾಮನಗರ ಜಿಲ್ಲೆ ಚನ್ನಪಣ್ಣ ತಾಲೂಕು ವಿರೂಪಾಕ್ಷ ಹೋಬಳಿ ಬಾಣತಳ್ಳಿ ಗ್ರಾಮ ಬಾಣತಳ್ಳಿ ಗ್ರಾಮದಲ್ಲಿ ಶನೇಶ್ವರ ಸ್ವಾಮಿ ರೌದ್ರನಾಗ ಶಿವ ಶನೇಶ್ವರ ಸ್ವಾಮಿ ಅಂತೇಳಿ ಇಲ್ಲಿ ಪ್ರಸಿದ್ಧಿಯಾಗಿ ತನ್ನದೇ ಆಗಿರ್ತಕ್ಕಂತಹ ರೀತಿಯಲ್ಲಿ ಭಕ್ತಾದಿಗಳನ್ನು ಸೆಳ್ಕೊಂಡು ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಅವರ ಸಂಕಷ್ಟಗಳ ನಿವಾರಣೆ ಮಾಡಿ ಅವರ ಆಸೆ ಆಕಾಂಕ್ಷಕ್ಕೆ ತಕ್ಕಂತೆ ಎಲ್ಲ ವಿಧದಲ್ಲೂ ಸ್ವಾಮಿ ಅವರನ್ನು ಭಕ್ತರನ್ನು ಯಾರನ್ನು ಕೇಳೋದಿಲ್ಲ ತಾವೇ ಸ್ವತಃ ತಾನು ತಿಳಿದಿರತಕ್ಕಂಥದ್ದೆಲ್ಲ ಭಕ್ತರಿಗೆ ಯಾವ ರೀತಿ ಶಾಂತಿ ಕಾರ್ಯ ಮಾಡ್ಕೋಬೇಕು ಯಾವ ರೀತಿ ಅವರನ್ನ ದಾರಿ ದಾರಿಗಳು ಸನ್ಮಾರ್ದಲ್ಲಿ ಹೋಗಬೇಕು ಅಂತಕ್ಕದ್ದನ್ನು ಇಲ್ಲಿ ಸ್ವಾಮಿ ನಡೆಸ್ಕೊಂಬಂದಿರೋದ್ರಿಂದ ಇಲ್ಲಿ ಸುಮಾರು ನಾನಾ ಕಡೆ ಮೈಸೂರು ಬೆಂಗಳೂರು ಕಡೆಯಿಂದ ಸಹ ಇಲ್ಲಿ ಪ್ರಸಿದ್ಧಿಯಾಗಿ ಬಂದಂಥ ಭಕ್ತಾದಿಗಳನ್ನು ಸಂಕಷ್ಟದಿಂದ ಮಾಡಿ ಪಾರ ಆಸೆಗಳನ್ನ ಬರ್ತಾ ಇದ್ದಾರೆ ಈಗ ಮಟ್ಟಿಗೆ ಇಲ್ಲಿ ತ್ರಿಶೂಲ ಹಿಡ್ಕೊಂಡು ಏನೋ ಕುತ್ಕೊಂಡ್ರೆ ಅವ್ರಿಗೆ ತಿಳಿಗೊಳ್ಳಕ್ಕೆ ಆಗುತ್ತಂತಲ್ಲ ಯಾವ ರೀತಿ ಅದು ಹೌದು ಸತ್ಯ ಯಾಕೆಂದ್ರೆ ಸ್ವಾಮಿ ದೃಷ್ಟಿ ತ್ರಿಶೂಲ ಇರೋದ್ರಿಂದ ಶಿಶೂದಲ್ಲಿ ಆಗಾಗದ ಶಕ್ತಿ ಇದೆ ಅವ್ರಿಗೆ ದೇವ್ರ ಸಹಕಾರ ಇರಬಹುದು ಅಲ್ಲ ಪೀಡೆ ಪಿಸಾಚಿಗಳ ಒಂದು ಏನಾದ್ರೂ ತೊಂದರೆ ಇರಬಹುದು ಯಾವಾಗ ತ್ರಿಶೂಲ ಹಿಡ್ಕೋತಾರೋ ಅಲ್ಲಿ ನೆಗೆಟಿವ್ ಅಸಾಗಿ ಆಗಿ ಅವ್ರಿರ್ತಕ್ಕಂಥದ್ದನ್ನು ಅವ್ರಿಗೆ ಅರಿವಾಗುವುದಿಲ್ಲ ಅವರೇ ಕೊಡ್ತಾರೆ ಕರೆಂಟ್ ಪಾಸ್ ಆಗುತ್ತೆ ಅಂತ ಹೇಳ್ತೀವಲ್ಲ ಅದು ಅಗೋಚರವಾಗಿರ್ತಕ್ಕಂಥ ಶಕ್ತಿ ಅಲ್ಲಿ ಆಗಿ ಆಗ ಅವ್ರಿಗೆ ಅರಿವಾಗುತ್ತೆ ನಾನೇನು ತಪ್ಪು ಮಾಡಿದ್ದೀನಿ ಏನು ಮಾಡಬೇಕು ಅಂತಕ್ಕಂಥದ್ದು ಆ ತ್ರಿಶೂಲಿ ಹೇಳ್ಕೊಂಡಾಗಲೇ ಗೊತ್ತಾಗುತ್ತೆ ಈಗ ಯಾರಿಗೂ ಒಬ್ರಿಗೆ ಮಾಟ ಮಂತ್ರ ಹೌದು ಅದನ್ನ ಈ ಕ್ಷೇತ್ರಕ್ಕೆ ಬಂದ್ರೆ ಯಾವ ರೀತಿ ನಾವು ಒಳ್ಳೇದಾಗತ್ತೆ ಅಂತ ಅವ್ರು ಬರ್ತಾರೆ ಇಲ್ಲಿಗೆ ಆ ಸ್ವಾಮಿ ಪ್ರಶ್ನೆ ರೂಪದಲ್ಲಿ ಅವ್ರಿಗೆ ಯಾರು ಹೇಳದೇ ಇದ್ರು ಸಹ ಸ್ವಾಮಿನ ಅವರಾಗ ಅವ್ರು ಇಂಥದೇ ಆಗಿದೆ ಈ ತರ ಶಾಂತಿ ಮಾಡ್ಕೊ ಈ ತರ ಶಾಂತಿ ಮಾಡ್ಕೊಂಡು ಈ ತರ ಅರ್ಥ ಮಾಡು ಅಂತ ಅವರೇ ಅಡ್ವೈಸ್ ಮಾಡ್ಕೊಡ್ತಾರೆ ಸ್ವಾಮಿ ಹೇಳ್ತಾರೆ ಅದ್ರಿಂದ ನಡ್ಕೊಂಡ್ತಾರೆ ಇಲ್ಲಿಗೆ ಯಾವ ಕ್ಷೇತ್ರದಿಂದ ಯಾವ್ಯಾವ ಊರಿಂದ ಈ ಕ್ಷೇತ್ರಕ್ಕೆ ಬರ್ತಾರೆ ಸುಮಾರು ಹೇಳೋಕ್ ಆಗುದಿಲ್ಲ ಬೆಂಗಳೂರು ಚನ್ನಪಟ್ಟಣ ಆಮೇಲೆ ಪಂಡ್ಯ ಮದ್ದೂರು ಮೈಸೂರು ಕಡೆಯಿಂದ ಸಹ ಬರ್ತಾ ಇದ್ದಾರೆ ಆಸನ ಕಡೆಯಿಂದನೂ ಭಕ್ತರು ಬರ್ತಾ ಇದ್ದಾರೆ ಅಂದರೆ ಇಲ್ಲಿಗೆ ಯಾವ್ಯಾವ ವಾರ ಪೂಜೆ ಇರುತ್ತೆ ಗ್ರ್ಯಾಂಡಾಗಿ ಯಾವ್ಯಾವ ಹಬ್ಬ ನಡೆಯುತ್ತೆ ವಿಶೇಷವಾಗಿ ಶನಿವಾರ ಸುಬರ್ಗು ರೆಗ್ಯುಲರ್ ಆಗಿ ಇಲ್ಲಿ ಪೂಜೆ ಪ್ರಶ್ನೆ ಮತ್ತು ಅಂತ ನಡೀತಾ ಇದೆ ಜೊತೆಗೆ ಸಂಕಷ್ಟ ಚತುರ್ಥಿ ಅಂತ ಉಣಿಮೆಯಾದ ಪ್ರತಿ ಉಣಿಮೆಯಾದ ನಾಲ್ಕನೇ ದಿವಸಕ್ಕೆ ಸಂಕಷ್ಟ ಚತುರ್ಥಿ ಅಂತ ಬರುತ್ತೆ ಆವತ್ತಿನ ದಿವಸ ಇಲ್ಲಿ ಚಂಡಿ ಹೋಮ ನಡೆಯುತ್ತೆ ಚಂಡಿ ಹೋಮ ನಡೀತಾ ಇದೆ ಯಾಕೆಂದ್ರೆ ಇಲ್ಲಿ ಈ ಈ ಸ್ಥಾನದಲ್ಲಿ ಮೊದಲು ಸ್ವಾಮಿ ಒಬ್ಬರು ಸ್ಥಾಪನೆ ಆಗಿತ್ತು ಆನಂತರ ಪಾರ್ವತಿ ಪರಮೇಶ್ವರ ಸ್ಥಾಪನೆ ಆದರು ಆನಂತರ ಗಾಯತ್ರಿ ದೇವಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಕಾಲಬೈರವೇಶ್ವರ ಜೊತೆಗೆ ಎಲ್ಲಕ್ಕಿಂತ ಮಿಗಿಲಾಗಿ ಸನಿ ಸಿಂಗಾಪುರದಲ್ಲಿ ಯಾವ ರೀತಿ ಒಂದು ಅಭಿಷೇಕ ಸ್ವಾಮಿನ ಸ್ಥಾಪನೆ ಮಾಡಿದ್ದಾವೋ ಅದೇ ಥರ ಸ್ವಾಮಿಯ ಭಗವಂತನ ಪ್ರೇರಣೆ ಮೇರೆಗೆ ಇಲ್ಲಿ ಅಭಿಷೇಕ ಸ್ವಾಮಿ ಸನಿ ಸಿಂಗಾಪುರದ ಅಭಿಷೇಕದ ಸ್ವಾಮಿಯನ್ನು ಸ್ಥಾಪನೆ ಮಾಡಿದ್ದಾರೆ ಭಕ್ತಾದಿಗಳು ಆ ಸಹಕಾರದಿಂದ ನಡೆದಿದೆ ತಾವು ಬಂದಿರತಕ್ಕಂಥ ಕಷ್ಟವನ್ನು ನೆನ್ಕೊಂಡು ಯಾರು ಏನು ಕಷ್ಟ ಇದೆಯೋ ಅದನ್ನು ಪರಿಹಾರ ಮಾಡಪ್ಪ ಅಂತ ಯಾರು ಸ್ವಾಮಿಗೆ ಅಭಿಷೇಕ ಮಾಡ್ತೀವಿ ಅಂತ ಅಭಿಷೇಕ ಅರ್ಕೆ ಮಾಡ್ಕೋತಾರೋ ಅವರಿಗೆ ಈಗ ಅಲ್ಲಿ ಸಾವಿರಾರು ಜನಕ್ಕೆ ಅದು ನೆರವೇರಿದೆ ಅವರ ಭಕ್ತಾದಿಗಳ ಒಂದು ಆಸೆಗಳು ನೆರವೇರಿದೆ ಈಗ ಈಗ ಶನಿ ದೋಷ ಕಳಿಬೇಕು ಅಂತಂದರೆ ಇಲ್ಲಿ ಬಂದು ಯಾವ ರೀತಿ ವ್ರತ ಮಾಡಬೇಕು ದೇಶ ವೈಯಕ್ತಿಕವಾಗಿ ಕುಟುಂಬದಲ್ಲೇ ಸ್ವಾಮಿ ದೇವಸ್ಥಾನ ದೋಷ ಇದ್ದರೆ ವಾಮ ಮಾಡಿಸ್ತಾರೆ ಶಾಂತಿ ವಾಮ ಮಾಡಿಸ್ತಾರೆ ಇಲ್ಲ ವೈಯಕ್ತಿಕ ಒಬ್ಬ ವ್ಯಕ್ತಿಗೆ ದೋಷ ಇದ್ದರೆ ಇಲ್ಲಿ ತಣ್ಣಿಗೆ ಸ್ನಾನ ಮಾಡಿ ಪ್ರದಕ್ಷಿಣೆ ಮಾಡಿ ದೀಪಗಳನ್ನು ಹಚ್ಚಿ ಎಷ್ಟು ದೀಪ ಅಂತ ಹೇಳ್ತಾರೆ ಒಂಬತ್ತು ಹತ್ತು ಇಪ್ಪತ್ತೊಂದು ದೀಪ ಹಚ್ಚಿ ಆ ಬಂದಂಥ ಮುತ್ತೈದರಿಗೆ ದಾನ ಕೊಟ್ಟು ಎಳ್ಳಿಗಿರಿಗೆ ಹಾಕಿ ಹೋಮಕ್ಕೆ ಅಭಿಷೇಕ ಮಾಡಿದ್ರೆ ನಿವಾರಣೆ ಆಗುತ್ತೆ ಅಂತ ಸ್ವಾಮಿ ಹೇಳ್ತಾರೆ ಈಗ ಈಗ ಮನೆ ಕಟ್ಟಬೇಕಾದ್ರೆ ಅಥವಾ ಮಕ್ಳು ಇಲ್ಲದೇ ಅವರು ಅವ್ರು ಬಂದು ಯಾವ ರೀತಿ ಇಲ್ಲಿ ವ್ರತ ಮಾಡಬೇಕು ಮನೆ ಕಟ್ಟಬೇಕಾಗಿರ್ತಕ್ಕಂಥವ್ರು ಇಲ್ಲಿ ಮೊದಲು ಬರೀ ಪ್ರಶ್ನೆ ಹೇಳ್ತಾ ಇದ್ರು ಇವಾಗ ಸ್ವಾಮಿ ಪಾದ ಕೇಳ್ತಾರೆ ಇಲ್ಲಿ ಬಸಪ್ಪ ಇದ್ದಾರೆ ಸೊ ಸಹ ಭಗವಂತ ಪುರಾಣಕ್ಕೆ ಹೊಸ ಬಂದುಬಿಟ್ಟಿದ್ದೀವಿ ಅವ್ರು ಪಾದ ಕೇಳ್ತಾರೆ ನಾನಪ್ಪ ಮನೆ ಕಟ್ತಾ ಇದ್ದೀನಿ ನನಗೆ ಆಶೀರ್ವಾದ ಮಾಡು ಅಂದರೆ ಸೊ ಆ ಹೊಸ ಪಾದ ಕೊಟ್ಟಾಗ ಅವರು ನೆಕ್ಸ್ಟು ಮುಂದಕ್ಕೆ ಒಳ್ಳೆ ಪುರೈತರ ಅಥವಾ ಸ್ವಾಮಿಗಳು ಹೇಳ್ತಾರೆ ಯಾವ ರೀತಿ ಮಾಡಬೇಕು ಎಷ್ಟು ಆಯ ಬೇಕು ಅದು ಹೇಳ್ಕೊಡ್ತಾರೆ ಅದರಿಂದ ಮಾಡ್ಕೋಬೇಕು ಜೊತೆಗೆ ಜೊತೆಗೆ ಮಕ್ಕಳು ಇದೆ ಮಕ್ಕಳದ್ದೇ ಇರತಕ್ಕಂಥವ್ರು ಮೊದಲು ಇಲ್ಲ ಏನಪ್ಪ ಅಂದರೆ ಸಂತಾನ ಭಾಗ್ಯದಿರತಕ್ಕಂಥವ್ರಿಗೆ ಬಂದು ಏನು ದೋಷ ಇದೆ ಅವ್ರಿಗೇನು ದೋಷ ಅದು ಅದನ್ನು ಹೇಳ್ಕೊಡ್ತಾರೆ ಸುಖ ಕೊಡ್ತೀನಿ ಒಬ್ಬಲ್ಕ ಅಂತ ಹೇಳೋದಿಲ್ಲ ನಿಮಗೆ ಈ ಥರ ದೋಷ ಇದೆ ನಿಮ್ಮ ಮನೆ ಆಗ್ಬೋದು ಇಲ್ಲ ಬೇರೆ ಯಾವುದೋ ಕಾಟಕ್ರಮ ಇರ್ಬೋದು ಅದು ದೋಷ ಇದ್ದು ಶಾಂತಿ ಮಾಡ್ಕೊ ಆ ನಂತರ ಈ ಥರ ಮಾಡು ಅಂತ ಅವ್ರು ಹೇಳ್ತಾರೆ ಅದಕ್ಕೆ ತಕ್ಕಂತೆ ಆಗಿರ್ತಕ್ಕಂಥ ಗೊತ್ತಾಗಿರ್ಬೇಕಾದರ್ಶನ ಫಲ ಪಡೆದಿರ್ತಕ್ಕಂಥವ್ರು ಇದ್ದಾರೆ ಈಗ ಮೇಯ್ನಾಗಿ ತುಂಬ ಗಂಡು ಮಕ್ಕಳಿಗೆ ಅಥವಾ ಮಕ್ಕಳಿಗೆ ಮದುವೆ ಆಗದಿರೋರು ಬಂದು ಇಲ್ಲಿ ಯಾವ ರೀತಿ ಪೂಜೆ ಮಾಡಿಸ್ಬೇಕು ವ್ರತ ಮಾಡಬೇಕು ಹಾಂ ನೋಡಿ ಹೆಣ್ಮಕ್ಳುಗಳಿಗೆ ತಾವು ಹೊರ ಬೇಕು ಒಳ್ಳೆ ಹೊರ ಬೇಕು ಅಂದಾಗ ಇಲ್ಲಿ ಅರಳಿ ಮರವನ್ನು ಪೂಜೆ ಮಾಡಿಸ್ತಾರೆ ಅರಳಿ ಮರವನ್ನು ಪೂಜೆ ಬಂದಂಥ ಮುತ್ತೈದರಿಗೆ ಅವ್ರು ಬಾಗಿನ ಕೊಟ್ಟು ಅವ್ರಿಂದ ಆಶೀರ್ವಾದ ತಗೊಳ್ಳಿ ಅಂತ ಸ್ವಾಮಿ ಹೇಳ್ತಾರೆ ಅದಕ್ಕೆ ತಕ್ಕಂತೆ ಅವ್ರು ಮಾಡಿ ಅದಕ್ಕೆ ಸಕ್ಸಸ್ ಆಗಿರ್ತಕ್ಕಂಥ ಭಕ್ತರು ಬೇಕಾದರೆ ಹುಡುಗರಾದ್ರೂ ಅಷ್ಟೇ ನನಗೆ ಒಳ್ಳೆ ಬೇಕು ಅಂತಕ್ಕಂಥವರು ಅರಳಿ ಮರ ಮೋಹಿನ ಪೂಜೆ ಮಾಡಬೇಕು ಇಲ್ಲಿ ನೋಡಿ ಬನ್ನಿ ಮರ ಹತ್ತಿ ಮರ ಧಾರ ಮರ ಮತ್ತು ಹರಳಿ ಮರ ಎಲ್ಲೂ ಇಲ್ಲ ಇದೆ ಒಂದೇ ಗುಂಪಲ್ಲಿರತಕ್ಕಂಥ ಮರ ಎಲ್ಲೂ ಇಲ್ಲ ಈ ಐದು ಸುಕ್ಷಣ್ಣ ಐದು ಗ್ರಹದ ಒಂದು ಸಂಕೇತ ಯಾರು ಇಲ್ಲಿ ಪ್ರದಕ್ಷಿಣೆ ಮಾಡ್ತಾರೋ ಅವರ ಆಸೆಗಳು ಖಂಡಿತ ನೆರವೇರುತ್ತೆ ಅಂದರೆ ಈಗ ಇಲ್ಲಿ ನಮ್ಮ ಪಾಪ ಕರ್ಮಗಳ ಕಳಿಬೇಕು ಅಂತಂದ್ರೆ ಇಲ್ಲಿ ಯಾವ ರೀತಿ ಮೇಯ್ನ ಪೂಜೆ ಮಾಡಿಸ್ಬೇಕಾಗಿರುತ್ತೆ ಯಾವಾಗ ಯಾವ ವಾರ ಮೇಯ್ನು ಇಲ್ಲಿ ವಿಶೇಷವಾಗಿ ಅಮಾವಾಸ್ಯ ಹುಣ್ಣದಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥ ದಿನ ಅಂತ ಬರುತ್ತೆ ಜೊತೆಗೆ ಸಂಕಷ್ಟ ಚತುರ್ಥಿ ಜೊತೆಗೆ ವಿಶೇಷ ದಿನಗಳಲ್ಲಿ ಸ್ವಾಮಿನೇ ಅಪ್ಪಣೆ ಕೊಡ್ತಾರೆ ನೀ ಇಂಥ ವಾರದಲ್ಲೇ ನಿಮ್ಮ ಮನೆ ದೇವ ವಾರಗಳಲ್ಲಿ ಇಂಥ ವಾರಗಳಲ್ಲೇ ಇಲ್ಲಿ ನಿಮ್ಮ ಸಮಯ ಮನೆ ದೇವರು ಸಂಬಂಧಪಟ್ಟಂತೆ ನವಗ್ರಹ ಶಾಂತಿ ಪೂಜೆ ಆಗ್ಬೋದು ಗಾಯತ್ರಿ ಸ್ವಾಮಿ ಪೂಜೆ ಆಗ್ಬೋದು ಇಲ್ಲ ಮೃತ್ಯುಂಜಯ ಶಾಂತಿ ಪೂಜೆ ಆಗ್ಬೋದು ಇಲ್ಲ ಶನೇಶ್ವರ ಸ್ವಾಮಿ ಶಾಂತಿ ಪೂಜೆ ಆಗ್ಬೋದು ಅದಕ್ಕೆ ಆಗಿರ್ತಕ್ಕಂಥ ರೀತಿಯಲ್ಲಿ ಇಲ್ಲಿ ಅವರು ಆ ಸ್ವಾಮಿ ಅಪ್ಪಣೆ ಕೊಡ್ತಾರೆ ಅದಕ್ಕೆ ತಕ್ಕಂತೆ ಅವರು ಭಕ್ತರು ಮಾಡಿಸ್ತಾರೆ ಈಗ ನಮ್ಗೆ ಏನಾದ್ರು ಒಂದು ಅರಕೆ ಮಾಡ್ಕೊಂಡಾಗ ನೆರವೇರ್ತು ಅಂತಂದ್ರೆ ಯಾವ ರೀತಿ ಇಲ್ಲಿ ಬಂದು ನಾವು ಪೂಜೆ ಮಾಡಿಸ್ಬೇಕು ಇಲ್ಲೊಂದು ವಿಶೇಷ ಏನಪ್ಪ ಅಂದ್ರೆ ಇದುವರೆಗೂ ಸ್ವಾಮಿ ಯಾರನ್ನು ಅರಕೆ ಕೊಡಿ ದುಡ್ಡು ಕೊಡಿ ಅಂತೋ ಚಿನ್ನ ಕೊಡಿ ಅಂತೋ ಅರಕೆ ಕೊಡಿ ಅಂತೋ ಇದುವರೆಗೂ ಯಾರಿಗೂ ಹೇಳಿಲ್ಲ ಇಲ್ಲಿ ಏನು ಹೇಳ್ತಾರೆ ಅಂದ್ರೆ ಅದಕ್ಕೆ ತಕ್ಕಂಥ ರೀತಿಯಲ್ಲಿ ಶಾಂತಿ ಮಾರ್ಗ ಮಾಡ್ಕೋಬೇಕು ಈಗ ಅವರು ಶಾಂತಿ ಮಾಡ್ಕೊಂಡ್ರೆ ಏನಾಗುತ್ತೆ ಅಂತ ಅವ್ರ ಮನೆಗೆ ಒಂದು ಪಕ್ಷ ಉದಾಹರಣೆಗೆ ಅವ್ರ ಮನೆದವ್ರು ಮರೆತ್ಬಿಟ್ಟಿರ್ತಾರೆ ನಾನು ಇದನ್ನ ಬರ್ಕು ಹೋಗೋಣದಿಲ್ಲ ಮೊದಲು ನೀವು ಮನೆ ದೇವರು ಅವ್ರಿಗೆ ಏನು ಕಾರ್ಯಕ್ರಮ ಮಾಡ್ಕೊಂಡಿದ್ದ ತರ್ಸ್ಬಿಟ್ಟು ಆನಂದ್ರ ಬಂದು ಕೇಳುವಂಥ ಅವ್ರವ್ ಒಂದು ಆಯ್ತು ಕರಪ್ಪ ಅಂದಾಗ ಆಗ ಇದಕ್ಕೆ ತಕ್ಕಂಥ ವ್ರತವನ್ನ ಏನು ಮಾಡಬೇಕು ಯಾವ ರೀತಿ ಶಾಂತಿ ಪೂಜೆ ಮಾಡಬೇಕು ನಾನಾ ಥರ ಶಾಂತಿ ಪೂಜೆ ಇಲ್ಲಿ ಅಭಿಷೇಕ ಆಗ್ಬೋದು ವಾಮ ಆಗ್ಬೋದು ಇಲ್ಲ ಜನಗಳಿಗೆ ಅನ್ನದಾನ ಆಗ್ಬೋದು ನಾನಾ ಥರದ ರೀತಿಲಿ ಅದಕ್ಕೆ ತಕ್ಕಂಥ ರೀತಿಯಲ್ಲಿ ಶಾಂತಿ ಮಾರ್ಗವನ್ನು ಹೇಳ್ಕೊಡ್ತೀವಿ ಈಗ ಶನಿ ಸಿಂಗ್ನಾಪುರದಲ್ಲಿ ಇದೆ ಅದೇ ಥರ ಮಾಡಿಸಿದೀವಿ ಅಂತಂದ್ರಲ್ಲ ಇಲ್ಲಿ ಕ್ಷೇಮ ಅಭಿಷೇಕ ಶನಿ ಸಿಂಗ್ನಾಪುರದಲ್ಲಿ ಮಾಡ್ತಾರಲ್ಲ ಅದೇ ರೀತಿ ಹೆಣ್ಣು ಗಂಡು ಎಲ್ಲ ಭೇದ ಮಾಡ್ಬೋದಾ ಇಲ್ಲಿ ಇನ್ನೊಂದು ವಿಶೇಷ ಏನಪ್ಪಾ ಈ ಸನ್ನಿಧಾನದಲ್ಲಿ ಜಾತಿ ಭೇದವಿಲ್ಲ ಎಲ್ಲರೂ ಒಂದೇ ಸಮಯ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾರೆ ಒಟ್ಟಿಗೆ ಕೂತ್ಕೊಂಡು ಪೂಜೆ ಮಾಡ್ತಾರೆ ಪ್ರತಿಯೊಬ್ಬರು ಅಂದ್ರೆ ವಿಗ್ರಹ ಮುಟ್ಟುವಂತಹ ಅವಕಾಶ ಇಲ್ಲ ಅಭಿಷೇಕ ನೇರವಾಗಿ ಹೆಂಗ್ಸರಲ್ಲಿ ಕಲ್ಸರಲ್ಲಿ ನೇರವಾಗಿ ಅಭಿಷೇಕ ಪೂಜೆ ಮಾಡ್ತಾರೆ ಅಂದ್ರೆ ಇಲ್ಲಿ ಶನಿವಾರ ಈಗ ಶನ ಶಿವಾರ ಹಬ್ಬ ಇದು ವಿಶೇಷ ಪೂಜೆ ಇರುತ್ತೆ ಪೂಜೆ ಪ್ರಶ್ನೆ ಇರುತ್ತೆ ಸೋಮವಾರ ಸೋಮವಾರ ಶನಿವಾರ ಎರಡು ವಾರ ಇದೆ ಆದಷ್ಟು ಹತ್ತು ಗಂಟೆವರೆಗೆ ಭಕ್ತರು ಬಂದರೆ ಭಕ್ತ ಗಂಟೆ ಪ್ರಶ್ನೆ ಶುರು ಮಾಡ್ತಾರೆ ಭಕ್ತರು ಬರೋದು ಲೇಟ್ ಆದ್ರಿಂದ ಒಂದು ಗಂಟೆ ಈಗ ಶನಿವಾರ ಟೈಮಲ್ಲಿ ಯಾವ ಟೈಮಲ್ಲಿ ನಿಮ್ಗೆ ಇಲ್ಲಿ ಪ್ರಶ್ನೆ ಕೇಳುವಂಥ ಟೈಮ್ ಯಾವುದು ಒಂದು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೂ ಸೋಮವಾರ ಸೋಮವಾರ ಅಷ್ಟೇ ಅಷ್ಟೇ ಒಂದು ಗಂಟೆಯಿಂದ ಐದು ಗಂಟೆವರೆಗೂ ಐದು ಗಂಟೆ ಪ್ರಶ್ನೆ ಯಾವಾಗ ಬೇಕಾದ್ರೂ ಕೆಲವು ಒಂದು ಪಕ್ಷ ಭಕ್ತರು ಜೋರಾಗಿ ಬಂದರು ಅಂತ ಅಂದಾಗ ಹತ್ತು ಗಂಟೆಗೆ ಶುರು ಮಾಡ್ತಾರೆ ಅದ್ರ ಭಕ್ತರೇ ಬಹಳ ಆಗ್ಬಿಟ್ಟವ್ರೆ ಎಲ್ಲ ಕೆಲಸ ಮುಗಿಸಿಕೊಂಡು ಆಮೇಲೆ ಬರ್ತಾರೆ ಅದರಿಂದ ಒಂದು ಗಂಟೆ ಈಗ ಜೋಡಿ ಬಸವೇಶ್ವರ ಅಂತ ಇದೆಯಲ್ಲ ಈ ಕ್ಷೇತ್ರದಲ್ಲಿ ಈಗ ಒಂದು ಒಬ್ರು ಯಾರು ಭಕ್ತಾದಿಗಳು ಬಂದ್ರು ಈಗ ನಾ ಫೋನ್ ನಂಬರ್ ಹಾಕಿರ್ತೀನಿ ಇಲ್ಲಿ ಫೋನ್ ನಂಬರ್ ಬರುತ್ತೆ ಆ ಫೋನ್ ನಂಬರ್ ನೋಡ್ಕೊಂಡು ಫೋನ್ ಮಾಡ್ತಾರೆ ಈಗ ಜೋಡಿ ಬಸವಪ್ಪನ ಕರ್ಸ್ಕೋಬೇಕು ಮನೆಗೆ ಅಂತಂದ್ರೆ ಅಲ್ಲಿ ನೀವು ಎಲ್ಲಿ ಆದರೂ ಹೋಗ್ತೀರಾ ಹೆಂಗೆ ಎಲ್ಲಿ ಯಾರೇ ಕರೆದ್ರು ಹೋಗ್ಬೇಕಾದ್ರೆ ಒಂದು ಇಲ್ಲಿ ನೇಮ ಇದೆ ಒಂದು ಪಸವನ್ನು ಪಾದ ಕೇಳಬೇಕು ಅವ್ರು ಬಂದಿಲ್ಲ ಕೇಳಬೇಕು ಹೌದು ಹೌದು ಅಪ್ಪ ನಾನು ಈ ಥರ ಕರ್ಕೊಂಡು ಕರ್ಕೊಂಡ್ಬಿಟ್ಟಿದ್ದೀನಪ್ಪ ಪಾದ ಕೊಡಪ್ಪ ಅಂದರೆ ಎಲ್ಲಾನು ಕೂಲಂಕುಷವಾಗಿ ಚರ್ಚೆ ಮಾಡಿ ಯೋಚನೆ ಮಾಡಿ ಆನಂತರ ಪಾದ ಕೊಡ್ತಾರೆ ಪಾದ ಕೊಡದರೆ ಮೂರು ವಾರ ನಾಲ್ಕು ವಾರ ಐದು ವಾರ ತಿರುಗಿದ್ದಾರೆ ಪಾದ ಕೊಡ್ಲಿ ಅಂತ ಪಾದ ಕೊಡದೆ ಹೋಗುದಿಲ್ಲ ಬಸಪ್ಪ ಎಲ್ಲೂ ನಾವು ನಾವು ಕರ್ಕೋಕ್ ಆಗುದಿಲ್ಲ ನಾವು ಕರೆದ್ರೂ ಅವ್ರು ಈಗ ನಾವು ಏನಾದ್ರೂ ಬಸಪ್ಪ ಕರ್ಕೋಬೇಕು ಅಂದ್ರೆ ಇಲ್ಲಿ ಬಂದು ಮೊದಲಾಗಿ ಪಾದ ಕೇಳಬೇಕು ಕೇಳಬೇಕಾಗಿಲ್ಲ ಪಾದ ಕೇಳಬೇಕು ಸುಮ್ನೆ ಸುಮ್ಮನೆ ಕರ್ಕೋಕಾಗಲ್ಲ ಆಮೇಲೆ ಪಾದ ಕೊಡ್ಲಿಲ್ವಾ ಆಗ ಸ್ವಾಮಿ ಕೇಳ್ತಾರೆ ಪ್ರಶ್ನೆಗೆ ಏನ್ ದೋಷ ಆಗಿದೆ ಏನ್ ತಪ್ಪಾಗಿದೆ ನಿಮ್ಗೆ ಯಾಕೆ ಬರಲ್ಲ ಇದು ಶಾಂತಿ ಮಾಡ್ಕೋ ಆಮೇಲೆ ಬರ್ತಾರೆ ಎಂದಾಗ ಆ ಶಾಂತಿ ಮಾಡ್ಕೊಂಬಂದು ಆ ಪಾದ ಕೇಳಿದಾಗ ಆ ಕೊಡ್ತಾರೆ ಆ ಕರ್ಬೇಕು ಇದು ನೋಡಿ ಸ್ವಾಮಿ ಇದು ಪ್ರತಿ ತಿಂಗಳು ಸಂಕಷ್ಟ ಚತುರ್ಥಿ ಬರುತ್ತಲ್ಲ ಆವಾಗ ಚಂಡೀ ಹಾಹ ಮಾಡ್ತಕ್ಕಂತ ನವಗ್ರಹಿತ ಚಂಡೀ ಹಾಹ ಮಾಡ್ತಕ್ಕಂತ ಸ್ಥಳ ಇದು ಪ್ರತಿ ಅರ್ಕ ಅರ್ಕೆ ಮಾಡ್ಕೊಂಡಿರ್ಬೋದು ಅಥವಾ ಒಟ್ಟೊಟ್ಟಿಗೆ ನಾವೇ ಭಕ್ತಾದಿಗಳಿಂದ ಮಾಡಿ ಆ ಮಾಡ್ತಕ್ಕಂತಹ ಚಂಡೀಹೋಮಾ ಇದು ಈಗ ಎಷ್ಟು ಜನ ಸೇರ್ಬೋದು ಒಂಬತ್ತು ಚಂಡಿ ಹೋಮದಲ್ಲಿ ಒಂಬತ್ತು ಜನ ಋತುಕರಿ ಸೇರ್ಲೇಬೇಕು ಋತುಕರು ಅಂತ ಇರ್ತೀವಿ ಒಂಬತ್ತು ಜನ ಸೇರ್ತಾರೆ ಒಬ್ಬರು ಗುರುಗಳು ಒಂಬತ್ತು ಜನ ಸೇರಿ ಒಂದೊಂದು ಗ್ರಹಕ್ಕೂ ಒಬ್ಬೊಬ್ರು ಅದ ಶಾಸ್ತ್ರಬದ್ಧವಾಗಿ ಕ್ರಮಬದ್ಧವಾಗಿ ತರ್ಪಣ ಕೊಡ್ತಕ್ಕಂತ ಚಂಡಿ ಹೋಮ ಅಂತ ಇಲ್ಲಿ ಭಕ್ತಾದಿಗಳಿಗೆ ಬಂದಿರತಕ್ಕಂಥ ದೋಷ ನಿವಾರಣೆಗೋಸ್ಕರವಾಗಿ ಮಾಡ್ತಕ್ಕಂಥ ವಾಮನ ಸ್ಥಳ ಇದು ಇಲ್ಲಿ ಗಾಯತ್ರಿ ದೇವಿ ಹೋಮ ಆಗ್ಬಹುದು ಶಾಂತಿ ಹೋಮ ಆಗ್ಬಹುದು ಇಲ್ಲ ನವಗ್ರಹ ಶಾಂತಿ ಹೋಮ ಆಗ್ಬಹುದು ಅಂದ್ರೆ ಮೃತ್ಯುಂಜಯ ಶಾಂತಿ ಇಲ್ಲ ಅಂದ್ರೆ ಅವರ ಮನೆ ದೇವರುಗಳು ಸಂಬಂಧಪಟ್ಟಂತ ಯಾವ್ದಾದ್ರು ಶಾಂತಿ ಹೋಮಗಳಿದ್ರೆ ಇಲ್ಲಿ ಭಕ್ತಾದಿಗಳನ್ನ ದಂಪತಿ ಸಹಿತ ಕುಣಿಸಿ ಮಾಡ್ತಕ್ಕಂಥ ವಾಮನ ಸ್ಥಳ ಇದು ಇಲ್ಲಿ ಭಗವಂತನ ಪ್ರೇರಣೆ ಪ್ರೇರಣೆಗೆ ಈಗ ಸಿಂಗಾರ ಸನಿಗೂದಲ್ಲಿ ಏನಿದೆಯೋ ಅದೇ ತರ ನಾವು ಇಲ್ಲಿ ಸ್ವಾಮಿಯನ್ನ ಸ್ಥಾಪನೆ ಮಾಡಿದ್ವಿ ಅಲ್ಲಿ ಏನೋ ಆ ತರ ಇದೆಯೋ ಇದೇ ತರವಾಗಿ ಇಲ್ಲಿ ಅಭಿಷೇಕ ಪೂಜೆ ಮಾಡ್ತಕ್ಕಂಥದ್ದು ಭಕ್ತರು ಅವರ ಅವರೇ ಮಾಡ್ಕೊಂಡಿರ್ತಾರೆ ಆರಕೆಯನ್ನು ತೀರ್ಸ್ಕೋಸ್ತಾರ ಹೋಗಿ ತೈಲಾಭಿಷೇಕ ತೈಲ ತೈಲ ತಾರಕ ಸ್ವಾಮಿಗೆ ಹೆಸರು ಇವ್ರ ಅಭಿಷೇಕ ಇದೇ ತಮಸೆ ಅಲ್ಲಿ ಅದೇ ತರ ಮಾಡಿರೋದು ಒಂಬತ್ತು ನವಗ್ರಹಗಳು ಇಲ್ಲಿ ಭಕ್ತಾದಿಗಳು ಏನ್ ಮಾಡ್ತಾರೆ ಅಂದ್ರೆ ಒಂಬತ್ತು ಗ್ರಹಗಳು ಸಾಧ್ಯ ಪೂಜೆ ಮಾಡ್ಬೇಕು ಅಂದಾಗ ಒಂಬತ್ತು ದಿವಸ ಇಲ್ಲಿ ಬಂದು ನವಧಾನ್ಯವನ್ನು ಇಟ್ಬಿಟ್ಟು ಒಂಬತ್ತು ಪ್ರದಕ್ಷಿಣೆ ಮಾಡಿ ಒಂಬತ್ತು ದಿವಸ ಇನ್ ಮಾಡ್ತಾರೆ ಒಂಬತ್ತು ಗ್ರಹಗಳಿಗೆ ಒಂಬತ್ತು ದಿನ ಒಂಬತ್ತು ದಿನ ಪ್ರತಿ ದಿನ ಒಂಬತ್ತು ಒಂಬತ್ತು ಪ್ರದಕ್ಷಿಣೆ ಒಂಬತ್ತು ಧಾನ್ಯಗಳ ಮುಡಿಬಿಟ್ಟು ಪ್ರದರ್ಶನ ಮಾಡ್ತಕ್ಕಂತ ಪಂಚಮುಖ ಆಂಜನೇಯ ಸ್ವಾಮಿ ಇವರು ಬಂದಿರತಕ್ಕಂಥ ಯಾರು ಕಷ್ಟ ಬಂದಿರತಕ್ಕಂತ ಭಕ್ತಾದಿಗಳು ಇಲ್ಲಿ ಅರಕೆ ಮಾಡ್ಕೊಂಡು ಗಾಳಿ ಪೀಡೆ ಪಿಸಾಚಿ ಏನಾದ್ರು ಇರಬಹುದು ಅದರ ನಿವಾರಣೆಗೋಸ್ಕರವಾಗಿ ಇಲ್ಲಿ ಸ್ಥಾಪನೆ ಮಾಡಿದಿವಿ ಯಾರು ಈ ಸ್ವಾಮಿನ ಆರಕೆ ಮಾಡ್ಕೊಂಡು ಅಭಿಷೇಕ ಮಾಡ್ತೀನಿ ಗಣಪ ನಿನ್ನ ಪೂಜೆ ಮಾಡ್ತೀವಿ ಗಣಪತಿ ಯಾರು ಕೈಲಿ ಅವರು ಶಕ್ತಿ ಅನುಸಾರ ಅದಕ್ಕೆ ಫಲವನ್ನ ಇವರು ಕೊಟ್ಟುಕೊಳ್ತಾರೆ ಹ್ಮ್ ಇಲ್ಲಿ ನಾಗರ ದೋಷ ಇರ್ತಕ್ಕಂಥವ್ರು ಈ ನಾಗರ ಸೇವಾ ಸ್ವಾಮಿಗಳಿಗೆ ಅಭಿಷೇಕ ಪೂಜೆ ಮಾಡ್ತಾ ಮಾಡಿದ್ರೆ ಅವ್ರ ಸಂಕಷ್ಟಗಳು ನಿವಾರಣೆ ಮಾಡ್ಕೊಂಡಿದ್ದಾರೆ ಇರ್ತಕ್ಕಂಥವ್ರು ಆಗ್ಬಹುದು ಇಲ್ಲ ರೋಗ ರೋಗಗಳು ಯಾವ್ದಾದ್ರು ಕಾಯಿಲೆ ಕಸ ಅಲ್ಲಿ ಗಾಯ ಕಸ ಇರ್ತಾರಲ್ಲ ಅವ್ರು ಅರ್ಕೆ ಮಾಡ್ಕೊಂಡು ಅಭಿಷೇಕ ಮಾಡ್ಸಿಕೊಂಡಪ್ಪ ನಿವಾರಣೆ ಮಾಡ್ಕೊಂಡ್ರೆ ಅದಕ್ಕೋಸ್ಕರ ಇಲ್ಲಿ ಸ್ಥಾಪನೆ ಮಾಡ್ತಕ್ಕಂಥದ್ದು ಅಂತದ್ದು ಮಾಡ್ಕೋತಾ ಇದೆ ನೋಡಿ ಈ ಕಲ್ಯಾಣಿ ಒಬ್ರು ಅರಕೆ ಮಾಡ್ಕೊಂಡಿದ್ರು ಒಳ್ಳೆ ವರ ಸಿಗ್ಲಿಲ್ಲ ಅಂತ ಅವ್ರಿಗೆ ಸಾಫ್ಟ್ವೇರ್ ಇಂಜಿನಿಯರ್ ಆ ವರ ಸಿಕ್ಕಿದ್ರಿಂದ ಅವ್ರು ಹರ್ಕೆ ಮಾಡ್ಕೊಂಡಿದ್ದಾರೆ ಹರಕೆ ತಕ್ಕಂತೆ ಅವರು ಕಲ್ಯಾಣ ಕಟ್ಕೊಟ್ಟಿದ್ದಾರೆ ಅವ್ರ ಹರಕೆ ನೆರವೇರಿದೆ ಅವ್ರು ಇವಾಗ ಫಾರಿನ್ ಅಲ್ಲಿ ಇದ್ದಾರೆ ಅವ್ರಿಗೆ ಅಶಾಂತ್ರವಾಗಿರ್ತಕ್ಕಂಥ ಬೆಂಗಳೂರ್ಲಿ ವಾಸ ಇದ್ದಾರೆ ಫಾರಿನ್ ನಲ್ಲಿ ಅವರು ಇದ್ದಾರೆ ಅವರು ಈಗ ಕಲ್ಯಾಣ ಕಳ್ಸ್ಕೊಟ್ರು ಇಲ್ಲಿ ಹರಕೆ ಕಟ್ಟಿ ನೆರವೇರ್ ಮೇಲೆ ಪಾಲಿನ ಮಾಡ್ಕೊಂಡು ಮಾಡ್ಕೊಟ್ಟಿರೋದು ತುಂಬ ಗ್ರೀಟ್ ಆ ಸುಮ್ನೆ ಮಾಡಕ್ಕಾಗಲ್ಲ ಕಾಲ ಬೇರೆ ಸ್ವಾಮಿಗೆ ಆರಕೆ ಮಾಡಿಕೊಂಡು ಹೆಸರು ಹೆಸಿಟ್ಟಿರ್ತಕ್ಕಂಥವ್ರು ಇವರು ಕಾಲ ಬೇಸಿನ ಸಹ ಮನೆ ಕರ್ಕೊಯ್ತಾರೆ ಇವ್ರು ಕರ್ಕೊಂಡು ಹೋಗ್ಬೇಕಾದ್ರು ಸಹ ಪಾದ ಕೇಳಬೇಕು ಪಾದ ಕೇಳಿದವ್ರಿಗೆ ಪಾದ ಕೊಟ್ಟರೆ ಕರ್ಕೊಂಡೋಗ್ಬೋದು ಇಲ್ಲಾಂದ್ರೆ ಆಗೋದಿಲ್ಲ ಆ ಇವರು ಸಹ ತರದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಪಾದ ಪೂಜೆ ಮಾಡಿಸ್ಬೋದು ಅಥವಾ ಪಾದ ಕೇಳ್ಬೋದು ಅಥವಾ ದಾಟಿಕೊಂಡಾಗ ಆ ಮನೆ ಕೊಂಡಾಗ ದಾಟ್ಕೊಂಡು ಹೋಗೋದು ಎಲ್ಲ ಮಾಡ್ತಾ ಇದ್ದಾರೆ ಹಾ ನೋಡಿ ಇವ್ರು ಈ ಸುಬ್ರಹ್ಮಣ್ಯ ಸ್ವಾಮಿ ಇವರು ಸಹ ಯಾರೋ ಮಕ್ಕಳಿಗೆ ಆಯ್ತಾ ಇರಲಿಲ್ಲ ಮಕ್ಕಳಿಗೆ ಅನಾರೋಗ್ಯ ಇತ್ತು ಅದ್ರ ನರಕೆ ಮಾಡ್ಕೊಂಡಿದ್ರು ಸ್ವಾಮಿ ಮಾತಿನ ಪ್ರೇರಣೆಗೆ ಅವರು ಸುಬ್ರಹ್ಮಣ್ಯ ಸ್ವಾಮಿ ಸ್ಥಾಪನೆ ಮಾಡಿದ್ರು ಅವ್ರಿಗೂ ಸಹ ಅವ್ರ ಸಂತೋಷವಾಗಿ ಈಗ ಆನಂದವಾಗಿದ್ದಾರೆ ಕುಟುಂಬ ಸಂತೋಷವಾಗಿದ್ದಾರೆ ನೋಡಿ ಇಲ್ಲಿ ಈ ಸ್ವಾಮಿ ಸನ್ನಿಧಾನ ಓಪನ್ ಆದ್ಮೇಲೆ ಇಲ್ಲಿ ವಾಮ ನಡೀತಾ ಇತ್ತು ಆ ನಂತರ ಈಗ ಅಲ್ಲಿ ಮಾಡ್ತಾರ ತಕ್ಷಣ ಇಲ್ಲಿ ಸುಮಾರು ಸಾವಿರಾರು ಹೋಮ ಆಗಿದೆ ಇಲ್ಲಿ ವರ್ಷಕ್ಕೆ ಹನ್ನೆರಡು ಅಂತ ಇಷ್ಟ ಐತಿ ವರ್ಷದಿಂದ ಅಷ್ಟು ವಾಮಗಳು ಈ ಕೊಡಲಿ ನಡೆದಿದೆ ಯಾಕೆಂದ್ರೆ ಇಲ್ಲಿ ಸುತ್ತ ಕುತ್ಕೊಳ್ಳೋಕೆ ಆಗುದಿಲ್ಲ ಅಂದ್ಬಿಟ್ಟು ಆ ಕಡೆ ಏನ್ ಮಾಡ್ತೀವಿ ಅಷ್ಟೇ ಇಲ್ಲಿ ನಡೆದ್ರು ಸ್ವಾಮಿ ಎಲ್ಲೂ ನಡೆದಿಲ್ಲ ನೋಡಿ ಅದ್ರದ್ದು ಮಹಿಮಿ ಈ ಇದೆ ಅಲ್ಲ ಇದರ ಮಹಿಮೆ ಏನಪ್ಪ ಅಂದ್ರೆ ಯಾರು ಕುತ್ಕೊಂಡು ಇಟ್ಕೊಂಡು ಒಂದೇ ದೃಷ್ಟಿಯಿಂದ ಭಗವಂತ ಸ್ಪಾರ್ಟ್ ಮಾಡ್ತಾ ಇರ್ತಾರೋ ಅವ್ರಿಗೆ ಎಕ್ಸ್ಟ್ರಾ ಎನರ್ಜಿ ಅಂದ್ರೆ ಅವ್ರಿಗೆ ಏನಾರ ನೆಗೆಟಿವ್ ಇತ್ತು ಅಂದ್ರೆ ಅವ್ರ ಪಾಸ್ ಆಗಿ ಆ ಗಳಿಗೆಲ್ಲ ಬೇಕಾದ್ರೆ ಆ ದೇವ ಪಿಸಾಚಿ ಏನಿದ್ರೆ ಮೈ ತುಂಬೋದು ಇಲ್ಲ ಯಾವ್ದಾದ್ರು ದೇವತೆಗಳು ಇದ್ರೆ ಆ ಗಳಿಗೆ ಬರ್ಬೋದು ಇಲ್ಲಾಂದ್ರೆ ಅವ್ರಿಗೆ ಮಾಡಿರ್ತಕ್ಕಂಥವ್ರು ಅವ್ರಿಗೆ ಅರ್ಥ ಆಗುತ್ತೆ ಆ ಒಂದು ಶಕ್ತಿ ಇದರಲ್ಲಿದೆ ಅದಕ್ಕೋಸ್ಕರ ಇಲ್ಲಿ ಬಂದವರು ಕಷ್ಟದಲ್ಲಿರ್ತಕ್ಕಂಥವ್ರನ್ನ ಎದ್ರಿಗೆ ಇಟ್ಕೊಂಡು ತ್ರಿಶೂಲ ಕುತ್ಕೊಳ್ಳಿ ಹೇಳ್ತೀವಿ ತ್ರಿಶೂಲ ಅಂತಕ್ಕಂಥದ್ದು ಶಿವ ಪಾರ್ವತಿ ಸಂಕೇತ ಅಲ್ಲವರ ಶಕ್ತಿ ಸ್ವರೂಪ ಆದ್ರಿಂದ ಆ ಒಂದು ಶಕ್ತಿ ಇಲ್ಲಿ ಪವಾಡ ಬಂದವರು ಇಟ್ಕೊಂಡ್ರೆ ಬಂದ್ಬಿಡ್ತಾರೆ ಹ್ಞೂ ಸ್ವಾಮಿ ರೌದ್ರನಾಗ ಸ್ವಾಮಿ ವಸಪ್ಪ ಇವರು ಭಗವಂತ ಪ್ರೇರಣ್ ಬರ್ಗೆ ನಾವು ಇಲ್ಲಿ ಮಾಡ್ಕೊಂಡಿದೀವಿ ಇವರು ಇವಾಗ ಈ ಸನ್ನಿಧಾನದ ಪವಾಡ ಪುರುಷರು ಅಂದ್ರೆ ಹೇಳ ಅಸಾಧ್ಯ ಯಾವುದೇ ರೂಪಲ್ಲ ಆಗಿರ್ಬೋದು ನಾವೇನು ಯಾರು ಹೇಳ್ಬೇಕಾಗಿಲ್ಲ ಕೇಳ್ಬೇಕಲ್ಲ ಅವ್ರದೇ ಆಗಿರ್ತಕ್ಕಂತ ರೀತಿಲಿ ಇಲ್ಲಿ ಪವಾಡ ಮಾಡ್ಕೊಂಡಿದ್ದಾರೆ ಅಷ್ಟು ಸ್ವಲ್ಪ ಕುಡಿಯೋ ಕುಡಿತಾರ ಕುಡಿತಾರಲ್ಲ ಹುಡುಕುದನ್ನ ಇಲ್ಲಿ ಕರ್ಕೊಂಡ್ಬಂದ್ರೆ ಖಂಡಿತ ಕುಡಿಸ್ತಾರೆ ಓ ಖಂಡಿತ ಇಲ್ವಪ್ಪ ನೀವ್ ಹೇಳಪ್ಪ ಇನ್ನೊಂದ್ ಇವರು ಇವ್ರಿಗೆ ಏನು ವಿಶೇಷ ಏನಪ್ಪ ಅಂದ್ರೆ ಮಾತಾಡಿದ್ ಬರಲ್ತೋ ಅದನ್ನ ನಮ್ಮ ಮಾತೆಲ್ಲ ಕಂತ ಅರ್ಥ ಮಾಡ್ಕೋತಾರೆ ಅಂದ್ರೆ ಯಾವ್ದೇ ದೋಷಗಳು ಇರ್ಬೋದು ಕಷ್ಟ ಇರ್ತಕ್ಕಂಥ ರೋಗ ಇರ್ತಕ್ಕಂಥವ್ರು ಇಲ್ಲಿ ಮನಿ ಕ್ಬಿಟ್ರೆ ಅಷ್ಟು ಸುಲಭವಾಗಿ ದಾಡುದಿಲ್ಲ ರೋಗ ಕಳಿದಾಗ ಮಾತ್ರ ದಾಡ್ತಾರೆ ದೇವಾಪೀಳೆ ಬಿಸರ್ಜಿ ಆಗ್ಬಹುದು ಅಥವಾ ಯಾವ್ದಾದ್ರು ದೇವ್ರು ಬರ್ತಕ್ಕಂಥವ್ರು ಏನಾರ ಇಲ್ಲಿ ದಾಟು ಮನಿ ಕೊಡ್ರಿ ದೇವ್ರ್ ಬರುವ ಗಂಟೆ ಬಿಡುದಿಲ್ಲ ಅಷ್ಟು ಸುಲಭ ದಾಡುದಿಲ್ಲ ಅದನ್ನು ನಡೆಸಿ ತಾಂತಿ ಆಗಿರ್ತಕ್ಕಂಥ ರೀತಿಯಲ್ಲಿ ಕೌಡ ಮಾಡ್ಕೊಳ್ತಾ ಇದೆ